Hi hello ಎಲ್ಲರಿಗೂ ನಮಸ್ಕಾರ. ನಾನು MADDI MEDIA ಚಾನೆಲ್ನ ಆಂಕರ್ ಮಾತಾಡ್ತಾ ಇರೋದು. ಏನಪ್ಪ ವಿಷಯ ಅಂದ್ರೆ, ದರ್ಶನ್ ಸರ್ ಇವಾಗ ಮೂವಿಗೆ ಕಾಲಾರ್ಪಣೆ ಮಾಡಿ ಇಪ್ಪತ್ತ ಐದು ವರ್ಷ ಆಯ್ತು. ಅದ್ರ ಬಗ್ಗೆ ಅವರ ಅಭಿಮಾನಿಗಳು ಏನಂತಾರಂತ ಕೇಳೋಣ. ನಮಸ್ತೆ ಸರ್.
ನಮಸ್ಕಾರ ಸರ್.
ಸರ್, ಈಗ ದರ್ಶನ್ ಸರ್ ಇಪ್ಪತ್ತೈದು ವರ್ಷ ಆಯ್ತು ಮೂವಿಗೆ ಕಾಲಾರ್ಪಣೆ ಮಾಡಿ. ನಿಮ್ಗೆ ಅದರ ಅನಿಸಿಕೆಗಳು ಏನಾದ್ರು ಮೂವಿ ನೋಡಿದ್ರೆ ಅವ್ರ ಮೂವಿ ಯಾವ್ದು ಇಷ್ಟ?
ಮೊದಲನೇದ ದರ್ಶನಿಗೆ thanks ಅಂತ ನಾನು ಇಷ್ಟಪಡ್ತೀನಿ. ಯಾಕಂದ್ರೆ ಒಂದು ಕನ್ನಡ ಇಂಡಸ್ಟ್ರಿಗೆ ಒಬ್ಬ ಡಿ ಬಾಸ್ ಅಂತ ಒಂದು ಪಟ್ಟದ ಬಾಕ್ಸ್ ಆಫೀಸ್ ಅಂತ ಕೇಳ್ತಾರೆ. ಸಾಕಷ್ಟು ಆ, ಸಾಕಷ್ಟು ಅಭಿಮಾನಿಗಳು ಬಂದಾರ. ಈಗಾಗಲೇ ಬೇರೆ ಬೇರೆ ರಾಜ್ಯಗಳಲ್ಲಿ ಅಭಿಮಾನಿಗಳು ಅದಾರ ದರ್ಶನ್ ಸರ್ಗೆ. ಮತ್ತು ಅವರ ಮೂವಿ ಈಗ ಮೊನ್ನೆ ಕಾಟೇರ ಆತು, ಯಾವುದೋ ಮೂವಿ ಆದ್ರೂ ಒಂದು ಉದ್ದೇಶಪೂರ್ವಕವಾಗಿ.
ಕಾಟೇರ ಮೂವಿ ನೋಡಿದ್ರಿ?
ಹಾಂ, ನೋಡಿ, ಫಸ್ಟ್ ಇಯರ್.
ಫಸ್ಟ್ ಶೋ ಹೋಗಿದ್ರ? ಅವ್ರ ಮೂವಿ ಯಾವ್ದು ಇಷ್ಟ ನಿಮ್ಗೆ ದರ್ಶನ್ ಸರ್?
ದರ್ಶನ್ ಸರ್ ಅಂತ ಒಳ್ಳೆ ಒಳ್ಳೆ ಕಂಟೆಂಟ್ ಇರೋ ಮೂವಿ ಅದಾವ ಸಾಕಷ್ಟು ಅದಾವ.
ಇಷ್ಟವಾದ ಮೂವಿ ಯಾವ್ದು ಅದ್ರಲ್ಲಿ ನಿಮ್ಗೆ?
ಇಷ್ಟ ಸಾರಥಿ.
ಸಾರಥಿ. ಸಾರಥಿಯಲ್ಲಿ ಏನ್ ಇಷ್ಟ ಆಯ್ತು?
ಸಾರಥಿ ಲವ್ ಸ್ಟೋರಿ ಆತು. ಆಮೇಲೆ ಅವ ಅದೇ ಈ ಪಿಕ್ಚರ್ ಅದ ಅವ್ನಿಗೆ ಒಳ್ಳೆ ಬ್ಯಾಕ್ ರೀ ಬ್ಯಾಕ್ ಬಂದಿದೆ ಪಿಕ್ಚರ್ ಅವ ಸಾರಥಿ ಮೊನ್ನೆ ಮತ್ತೆ ಬಂದ ಸಾಕಷ್ಟು ಫ್ಲಾಪ್ ಆಗಿದ್ದು. ಅದರಿಂದ ಚಿಂಗಾರಿ ಆಯ್ತು, ಎಲ್ಲ ಮೂವಿ ಫ್ಲಾಪ್ ಆಗಿದ್ದು. ಆ, ಅದಾಗಿ ನೆಕ್ಸ್ಟ್ ಬಂದಿದ್ದೆ ಸಾರಥಿ. ಸಾರಥಿ ಮೂವಿಯಿಂದ ನೆಕ್ಸ್ಟ್ ಹೊಳ್ಳಿ ನೋಡೇ ಇಲ್ಲ.
ಓಕೆ, ದರ್ಶನ್ ಸರ್ ಅಲ್ಲಿ ನಿಮ್ಗೆ ಇಷ್ಟ ಆಗೋದು?
ಒಳ್ಳೆ ಅವರ ಸರಳತೆ, ಒಳ್ಳೆತನ.
ಓಕೆ, ಏನ್ ಹೇಳಕ್ ಇಷ್ಟಪಡ್ತೀರಿ ದರ್ಶನ್ ಸರ್ಗೆ?
ಯಾರಿಗಾದ್ರು ಇನ್ನೂ ಇಂಥ ಸಾಕಷ್ಟು ಮೂವಿ ಮಾಡಿ ಅಂತ ಇಷ್ಟಪಡ್ತೀನಿ. ಇಂಥ ಹಿಟ್ ಮೂವಿ ಆಯ್ತು, ಬ್ಲಾಕ್ ಬಸ್ಟರ್ ಮೂವಿ ಕೊಡಲಿ, ಅವ್ರಿಗೆ ದೇವ್ರು ಚೆನ್ನಾಗಿ ನೋಡ್ಕೊಳ್ಳಿ, ಆಯಸ್ಸು ಆರೋಗ್ಯ ಚೆನ್ನಾಗಿ ಕೊಡಲಿ ಅಂತ.
Okay, thank you sir. Sir ನಮಸ್ತೆ.
ಹಾಂ ಸರ್.
ಹ್ಮ್ ದರ್ಶನ್ ಸರ್ ಈಗ ಮೂವಿಗೆ ಪದಾರ್ಪಣೆ ಮಾಡಿ ಇಪ್ಪತ್ತೈದು ವರ್ಷ ಆಯ್ತು.
ಹಾಂ
ಈಗ ಸಾಮ್ರಾಜ್ಯ ಸಂವತ್ಸರನ ಇಟ್ಕೊಳಕತ್ತಾರ.
ಹಾಂ.
ಅದ್ರ ಬಗ್ಗೆ ನೀವು ಏನ್ ಹೇಳ್ತೀರಿ, ಏನ್ ಅನಿಸಿಕೆ?
ನಾವು ದೊಡ್ಡ ಅಭಿಮಾನಿ ರೀ ದರ್ಶನ್ ಬಗ್ಗೆ ಹೇಳ್ಬೇಕಂದ್ರೆ.
ಹ್ಮ್ ಹ್ಮ್
ಅವರಿಗೆ ಆರೋಗ್ಯ, ಆಯಸ್ಸು ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊತೀವಿ ರೀ. ಜೈ ಡಿ ಬಾಸ್.
ಅವ್ರ ಮೂವಿ ಯಾವ್ದು ನೋಡಿದ್ರಿ ಫಸ್ಟ್ ನೀವು?
ನಾವು ಫಸ್ಟ್ ಮೂವಿ ರೀ, ಈಗ ರೀಸೆಂಟ್ ಬಂದಿದ್ದೆ.
ಹ್ಮ್ ಫಸ್ಟ್ ಮೂವಿ ಯಾವ್ದು ನೋಡಿದ್ರಿ ಸ್ಟಾರ್ಟಿಂಗ್?
ಫಸ್ಟ್ ಮೂವಿ ದಾಸ.
ಹ್ಮ್ ಅವ್ರ ಅಭಿಮಾನಿ ಆಗಕ್ಕೆ ಏನ್ ಕಾರಣ ನಿಮ್ಗೆ? ಅವರಲ್ಲಿ ಇರೋ ಗುಣಗಳು ಏನ್ ಇಷ್ಟ?
ಅವ್ರ
ಹೆಲ್ಪ್ ಮಾಡ್ತಾರೆ ಸರ್ ಇನ್ನೊಬ್ಬರಿಗೆ.
ಹ್ಮ್
ಒಟ್ಟು ಅವ್ರದ್ದು ಹೇಳ್ಬೇಕಂತಂದ್ರೆ ಅವ್ರ ಕದರು, ಹೈಟು, ಒಳ್ಳೆ ಗುಣ.
ಒಳ್ಳೆ ಗುಣ, ಸರಳತೆ ಇಷ್ಟ ಆಗಿದೆ.
ಹಾಂ ಹಾಂ.
Okay, thank you, thank you so much.
ಅವ್ರ.
ಹ್ಞೂ.